ತೊಗೊಂಬ ಬದ್ಮಾಸ್. ಹ್ಞೂ, ಬಾ, ಹೋಗುನ್ ಬಾ, ಹೋಗುನ್ ಬಾ ಇನ್ನು. ಸಾಕಾತು ಬಾಬಾ. ಹ್ಞೂ, ಅಲ್ಲಲ್ಲ ಅಲ್ಲೆಲ್ಲ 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 ಅಲ್ಲೆಲ್ಲ, ಹಿಂಗ ಹಿಂಗ ಹಿಂಗ, ಅಲ್ಲಲ್ಲಲ್ಲಲ್ಲಲ್ಲಲ್ಲ. ತಗೋದನ್ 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 ತಗೋ. ಹೋಗುಂಬ ಹಂಗಾರ. ಬ್ಯಾಡ ನಿಂಗದ.
ಒಲಿ ಅದನ.
ನೋಡಲ್ಲ, ಅವ್ರು ಹೋಯ್ತಾರ ನೋಡು ಮತ್ತೆ.
ಒಲಿ ತೋ ಪಟ್ನದ ಪಟ್ನದ.
ತಗೋ ಪಟ್ನ, ತಗೋ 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 ತಗೋ. ಹಾಂ, ಬಾ, ಫೈನ್ ಫೈನ್ ಅಪ್ಪ, ಹೋಗುನ್ ಬಾ ಬಾ ಹೋಗುನು. ಹ್ಞೂ, ಎಲ್ಲಿ ಹೋಗವ? ಎಲ್ಲಿ ಹೋಗವ ಬಾಬಾ? ಹಾಂ, ಹ್ಞೂ, ಹಾಂ, ಏನ? ನಡಿ. ಎಲ್ಲಿ ಹೋಗವ? ಎಲ್ಲಿ ಹೋಗುದು? ಎಲ್ಲಿ ಕುಂಡಿರ್ತಿ? ಇಲ್ಲೇ ಕುಂಡ್ರ ಕುಂಡ್ರ, ಕೆಳಗೆ ಕುಂಡ್ರಿ, ಹಿಂಗೆ ಕುಂಡ್ರ. ಎಲ್ಲೇ ನೀ ಅಳಾಕತ್ರಿ ಹಂಗಪ್ಪ. ಹೋಗಿ ಹೋಗಿ ಹೋಗಿ, ನೀನ ಹೋಗಿ, ನೀನ ಹೋಗಿ. ಎಲ್ಲಿ ಹೋಗುನು? ಎಲ್ಲಿ? ಅಲ್ಲಿ ಹೋಗುನು? ಜೋಕಾಲಿ ಆಡ್ತೀಯ? ಜೋಕಾಲಿ ಆಡ್ತೀಯ? ಎಲ್ಲಿ ಜೋಕಾಲಿ ಆಡ್ತೀಯ? ಹಿಂಗೆ ಹೋಗುನ್ ಬಾ ಹಂಗಾರೆ. ಈ ಕಡೆಯಿಂದ ಬಾ, ಈ ಕಡೆಯಿಂದ ಬಾ. ರೋಡ್ ಐತಿ, ಬಾ ಇಲ್ಲಿ ಬಾ, ಇಲ್ಲಿ ಬಾ. ಇಲ್ಲೇ ಐತಿ ಬಾರೋ, ಈ ಕಡೆ ಐತಿ ರೋಡ. ರೋಡ್ ಐತಿ ನೋಡಿ ಇಲ್ಲಿ. ಹಿಂಗೆ ಸಿಗುನ್ ಬಾ, ಹಿಂಗ ಸಿಗುನು. ಯಾಕಡೆ ಹೋಗುನು? ಜೋಕಾಲಿ ಆಡ್ತೀಯ? ಜೋಕಾಲಿ ಎಲ್ಲೈತಿ? ಅಲ್ಲಿ ಐತಿ. ಜೋಕಾಲಿ ಆಡವ. ನಡಿ, ಹಿಂಗೆ ಸಿಗು ನಡಿ. ಅಲ್ಲಿ ಎಲ್ಲೈತಿ ಹಾದಿ? ಹಾದಿ ಎಲ್ಲ ಕಟ್ಟೈತಿ ನೋಡಲ್ಲಿ. ಹಾದಿ ಕಟ್ಟೈತಿ ಅಲ್ಲಿ. ಹಾದಿ ಇಲ್ಲ ಅಲ್ಲಿ, ಈ ಕಡೆಯಿಂದ ಐತೆ.